ಎಸ್, ಧರ್ಮಸ್ಥಳ.
ನೋಡಿ, ಬಂಗ್ಲೆ ಗುಡ್ಡದ ಭೂತ ಈ ವಿಚಾರವಾಗಿ ನಾವು ಮಾತನಾಡ್ತಾ ಇದ್ವಿ. ಧರ್ಮಸ್ಥಳದಲ್ಲಿ ಭಯಂಕರ ಬದಲಾವಣೆಗಳು, ಭಯಂಕರ ಟ್ವಿಸ್ಟ್ ಮೇಲ್ ಟ್ವಿಸ್ಟ್, ಟ್ವಿಸ್ಟ್ ಮೇಲ್ ಟ್ವಿಸ್ಟ್, ಯಾರು ಕೂಡ ಊಹೆನೂ ಮಾಡಿರ್ಲಿಲ್ಲ ಹಿಂಗಾಗುತ್ತೆ ಅಂತ.
ಎಸ್, ಹೌದು.
ಧರ್ಮಸ್ಥಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ.
ಎಸ್
ಪ್ರಕರಣ ರದ್ದು ಕೋರಿ ಕೋರ್ಟ್ ಮೆಟ್ಟಿಲೇರಿದ ಬುರುಡೆ ಗ್ಯಾಂಗ್. Dharmasthala case ನಲ್ಲಿ ತಿಮರೋಡಿ ಗ್ಯಾಂಗ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಎಸ್ಐಟಿ ತನಿಖೆಗೆ ನವೆಂಬರ್ ಹನ್ನೆರಡರವರೆಗೂ ತಡೆಯಾಜ್ಞೆ. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಪೀಠದಿಂದ ತೀರ್ಪು. ಜೈಲು ಸೇರಿರುವ ಚಿನ್ನಯ್ಯನಿಗೆ ರಿಲೀಫ್ ಸಾಧ್ಯತೆ.
ಎಸ್ ಇನ್ನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾಗಿ ಬಿಗ್ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಸಾಕಷ್ಟು ಬೆಳವಣಿಗೆ ಆಯಿತು ಧರ್ಮಸ್ಥಳ ಪ್ರಕರಣ ಅಂತಂದಾಗ. ಸಹಜವಾಗಿ ನಾವೆಲ್ಲರೂ ಕೂಡ ಕುತೂಹಲವನ್ನ ಕಾಯ್ತಾ ಇದ್ವಿ, ಹಿಂಗಾಗುತ್ತೆ ಹಂಗಾಗುತ್ತೆ ಹಿಂಗಾಗೋಗ್ಬಿಡುತ್ತೆ ಅಂತ. ಆದ್ರೆ ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರ ಪೀಠದಿಂದ ಬಂದಿರುವಂತ ಈ ಒಂದು ಆದೇಶ ಇದೆಯಲ್ಲ, ನಿಜವಾಗ್ಲೂ ಕೂಡ ಹೋರಾಟಗಾರರಿಗೆ ಒಂದಿಷ್ಟು ಪುಷ್ಟಿ ಸಿಕ್ಕಂಗ ಆಗೋಗ್ಬಿಡ್ತು.
ಎಸ್, ಹೌದು,
ಅಂತಂದ್ರೆ ನಿಜವಾಗ್ಲೂ ನೇರವಾಗಿ ಅವರಿಗೆ ಪ್ರಮುಖವಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಿಟರ್ನ್ ಅರ್ಜಿಯನ್ನು ಸಲ್ಲಿಕೆ ಆಗಿತ್ತು. ಆ ರಿಟರ್ನ್ ಅರ್ಜಿಯಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ.
ಎಸ್,
ನೋಡಿ, ಹಂಗಾಯ್ತು ಹಿಂಗಾಯ್ತು, ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು.
ಹ್ಮ್,
ಸಾಕಷ್ಟು ಜನರಿಗೆ ಒಂದಿಷ್ಟು ಅನುಮಾನಗಳು ಕೂಡ ಇತ್ತು. ನೋಡಿ, ಏನಪ್ಪಾ ಇದು, ಈ ಬುರುಡೆ ಗ್ಯಾಂಗ್ಗೆ ಒಂದಿಷ್ಟು ಹಿಂಗೆ ರಿಲೀಫ್ ಸಿಕ್ತು, ಏನ್ ಕತೆ ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಕೂಡ ನಡೀತಾ ಇದೆ. ಪ್ರಮುಖವಾಗಿ ಎಸ್ ಐ ಟಿ ತನಿಖೆ ನವೆಂಬರ್ ಹನ್ನೆರಡರವರೆಗೂ ಕೂಡ ಒಂದಿಷ್ಟು ತಡೆಯಾಜ್ಞೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ಕಾರಣಕ್ಕೂ ಇಂದಿಲ್ಲ ನಾಳೆ ವರದಿ ಬರುತ್ತೆ ಅಂತ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ.
ಹೌದು,
ಮಧ್ಯಂತರ ವರದಿ ಬರುತ್ತೆ, ಹಂಗಾಗುತ್ತೆ, ಬುರುಡೆ ಗ್ಯಾಂಗ್ಗೆ ಹಿಂಗಾಗುತ್ತೆ, ಬುರುಡೆ ಗ್ಯಾಂಗ್ನ ಒಂದಿಷ್ಟು ತನಿಖೆ ಆಗುತ್ತೆ, ಈ ತನಿಖೆ ಮಧ್ಯದಲ್ಲಿ ಒಂದಿಷ್ಟು ಜನ ಜೈಲಿಗೂ ಕೂಡ ಹೋಗಬಹುದು, ಯಾರ ಮೇಲೆ ಆರೋಪಗಳು ಬರ್ತಾ ಇದೆ ಅವರೆಲ್ಲರೂ ಕೂಡ ಒಂದಿಷ್ಟು ಕಾನೂನಿನ ಚೌಕಟ್ಟಿನಲ್ಲಿ ಕಂಬಿ ಎಣಿಸ್ತಾರೆ ಅಂತ ನಾವು ಅನ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತು ಹೆಂಗ ಬಿಗ್ ಟ್ವಿಸ್ಟ್ ಸಿಕ್ತು ಅಂತಂದ್ರೆ, ಪ್ರಮುಖವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಎರಡು ಮೂರು ದಿನಗಳಿಂದ ನಿರಂತರವಾಗಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಆ ಅರ್ಜಿಯನ್ನ, ರಿಟರ್ನ್ ಅರ್ಜಿಯನ್ನ ವಾಪಸ್ಸನ್ನ ತೆಗೆದುಕೊಳ್ಳೋದಕ್ಕೆ ಒಂದಿಷ್ಟು ಮುಂದಾಗಿದ್ರು.
ಎಸ್
ಸೊ ಇದನ್ನ ಯಾಕೆ ವಾಪಸ್ ತಗೋತಾ ಇದ್ದಾರೆ ಹಾಗಾದ್ರೆ? ನೋಡಿ, ಎಷ್ಟು ದಿನಗಳ ಕಾಲ ಸಾಕಷ್ಟು ಜನ ಮಾತಾಡ್ತಾ ಇರೋದ್ರು, ನೋಡ್ರಿ, ಬುರುಡೆ ಗ್ಯಾಂಗದವರಿಗೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಅವ್ರಿಗೆ ಅರಿವಾಗ್ಬಿಟ್ಟಿದೆ, ಅದಕ್ಕೋಸ್ಕರ ಅವರು ವಾಪಸ್ ತಗೋತಾ ಇದ್ದಾರೆ, ವಾಪಸ್ ತಗೋತಾ ಇದ್ದಾರೆ, ಅದಕ್ಕೋಸ್ಕರ ಅವರು ಮಾಡಿದ್ದು ನಿಜವಾಗ್ಲೂ ಕೂಡ ತಪ್ಪು, ಅದಕ್ಕೋಸ್ಕರ ವಾಪಸ್ ತಗೋತಾ ಇದ್ದ ಅಂತಾರೆ ಜನ ಮಾತಾಡ್ತಾ ಇದ್ರು. ಆದ್ರೆ ಇದೀಗ ನ್ಯಾಯಾಧೀಶರ ಪೀಠದಿಂದ ಯಾವಾಗ ಈ ತೀರ್ಪು ಬರುತ್ತಲ್ಲ, ಒಂದಿಷ್ಟು ಗಿರೀಶ್ ಮಟ್ಟಣ್ಣವರಿಗೆ ಆಗಿರ್ಬೋದು.
ಎಸ್ ಆಮೇಲೆ ಇಲ್ಲಿ ನೋಡಿ, ಚಿನ್ನಯ್ಯನಿಗೂ ಕೂಡ ರಿಲೀಫ್ ಆಗುವಂತ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ.
ಹಾ,
ನನಗೆ ಇಲ್ಲಿ ಒಂದಷ್ಟು ಅನುಮಾನಗಳು ಮೂಡ್ತಾ ಇದೆ.
ಹೌದು, ಎಸ್,
ಎಲ್ಲೋ ಒಂದು ಕಡೆ ಆ ಇವರೆಲ್ಲರೂ ಕೂಡ ಮಾಡಿದಂತ ಆರೋಪ ಸತ್ಯನಾ ಹಾಗಾದ್ರೆ ಅನ್ನೋ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು.
ಹ್ಮ್,
ಇದು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದಂತ ಅತಿ ದೊಡ್ಡ ಬೆಳವಣಿಗೆ.
ಹೌದು,
ಆ ಬ್ರೇಕಿಂಗ್ ಟೂ ತಗೊಳ್ಳಿ.
ಎಸ್
ಬುರುಡೆ ಗ್ಯಾಂಗ್ಗೆ ಎಸ್ ಐ ಟಿ ಮತ್ತೊಂದು ನೋಟಿಸ್. ಬ್ರೇಕಿಂಗ್ ಟೂ, ವಿಚಾರಣೆಗೆ ಖುದ್ದು ಹಾಜರಾಗುವಂತೆ ಷರತ್ತುಬದ್ಧ ಸೂಚನೆ.
ಎಸ್ ಈಗ ಎಸ್ ಏನು ಬುರುಡೆ ಗ್ಯಾಂಗ್ಗೆ ಎಸ್ ಐ ಟಿ ಮತ್ತೊಂದು ನೋಟಿಸ್ ಅನ್ನ ಕೊಟ್ಟಿದೆ. ವಿಚಾರಣೆಗೆ ಖುದ್ದು ಹಾಜರಾಗುವಂತೆ ಒಂದು ಕಡೆ ನೋಟಿಸ್ ಅನ್ನ ಕೊಟ್ಟಿರಬಹುದು. ಬುರುಡೆ ಕೇಸ್ನಲ್ಲಿ ತಿಮರೋಡಿಗೆ ಗ್ಯಾಂಗ್ ಒಂದಿಷ್ಟು U turn. Burude gang S I T ಇಂದ ಮತ್ತೊಂದು ನೋಟಿಸ್, ನವೆಂಬರ್ ಮೂರಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ಹೇಳಿದ್ದಾರೆ. ತಿಮರೋಡಿ ಅಂಡ್ ವಿಠಲ್ ಗೌಡ ಮನೆಗೆ ನೋಟಿಸ್ ಅಂಟಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ನೀವೆಲ್ಲೇ ಹೋದ್ರು ಏನೇ ಮಾಡಿದ್ರು ಕೂಡ ವಿಚಾರಣೆಗೆ ಹಾಜರ ಆಗಲೇಬೇಕು ಅಂತ ಹೇಳಿದ್ದಾರೆ. ನೀವೇನೇ ಮಾಡಿ ಏನೇ ಆಗ್ಲಿ ಅದು ಒಂದು ರೀತಿಯಾಗಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೀವು ಬರಲೇಬೇಕು, ವಿಚಾರಣೆಗೆ ಬರಲೇಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಇವತ್ತು ಒಂದು ರೀತಿಯಾಗಿ ನಾವು ನೋಡ್ತಾ ಹೋದಾಗ ಸೊ ಆ ಬುರುಡೆ ಗ್ಯಾಂಗ್ ಎಸ್ ಐ ಟಿ ಮತ್ತೊಂದು ನೋಟಿಸ್ ಅನ್ನ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಖುದ್ದು ಹಾಜರಾಗುವಂತೆ ಷರತ್ತುಬದ್ಧ ಸೂಚನೆಯನ್ನ ಕೊಟ್ಟಿದೆ. ನೋಡಿ, ಬುರುಡೆ ಕೇಸ್ನಲ್ಲಿ ತಿಮರೋಡಿ ಗ್ಯಾಂಗ್ ಒಂದ್ ಕಡೆ ಯೂ ಟರ್ನ್ ಆಯ್ತು. ಸೊ ಈ ಬುರುಡೆ ಗ್ಯಾಂಗ್ ಎಸ್ ಐ ಟಿ ಇಂದ ಮತ್ತೊಂದು ನೋಟಿಸ್ ಅನ್ನ ಬರುತ್ತೆ. ನೋಟಿಸ್ ಮೇಲೆ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮನೆಗೂ ಕೂಡ ನೋಟಿಸ್ ಹೋಗಿ ಅಂಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಿಮರೋಡಿ ಅವರ ಮನೆ, ಉಜಿರೆಯಲ್ಲಿ ಇರುವಂತಹ ಮನೆಗೆ ಒಂದಿಷ್ಟು ಪಿ ಎಸ್ ಐ ಹೋಗಿ ನೋಟಿಸ್ ಅನ್ನ ಕೂಡ ಅಲ್ಲಿ ಅಂಟಿಸಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಸೊ ಎಲ್ಲವೂ ಕೂಡ ಬಹಳಷ್ಟು ಬೆಳವಣಿಗೆ ಆಗ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನ ಬೆಳಗಾದ್ರೆ ನೋಟಿಸ್ ಕೊಡುವಂತ ಕೆಲಸ ಆಗ್ತಾ ಇದೆ. ನವೆಂಬರ್ ಮೂರಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನೀವು ಹಾಜರ್ ಆಗಲೇಬೇಕು ಅಂತ. ತಿಮರೋಡಿ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಯಾರ್ಯಾರು ಇದೀರಾ, ಯಾರ್ಯಾರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಒಂದಿಷ್ಟು ಹಾಜರ್ ಆಗಬೇಕು ಅಂತ. ಎಸ್, ಈಗ ವಿಚಾರಣೆಗೆ ಖುದ್ದು ಹಾಜರಾಗುವಂತೆ ಷರತ್ತುಬದ್ಧ ಒಂದಿಷ್ಟು ಸೂಚನೆಯನ್ನ ಕೊಟ್ಟಿರುವಂತದ್ದು. ಬುರುಡೆ ಕೇಸ್ನಲ್ಲಿ ತಿಮರೋಡಿ ಗ್ಯಾಂಗ್ ಯೂ ಟರ್ನ್. ಈಗ ನೋಡಿ, ಪ್ರಮುಖವಾಗಿ ಈಗ ಗಮನಿಸ್ತಾ ಹೋದಾಗ ಒಂದು ರೀತಿಯಾಗಿ ಗ್ಯಾಂಗ್ಗೆ ಪುಷ್ಟಿ ಸಿಕ್ಕಂತಾಗಿದೆ, ಗ್ಯಾಂಗ್ಗೆ ಒಂದಿಷ್ಟು ಗೆಲುವು ಸಿಕ್ಕಂತಾಗಿದೆ. ಒಂದು ರೀತಿಯಾಗಿ ನ್ಯಾಯ ನ್ಯಾಯಾಧೀಶರಾಗಿರುವಂತ ಆ ಈ ಒಂದು ಯಾವಾಗ ಮೊಹಮ್ಮದ್ ನವಾಜ್ ಅವರ ಪೀಠದಿಂದ ತೀರ್ಪು ಬರುತ್ತೆ, ತೀರ್ಪು ಬರ್ತಿದ್ದ ಹಾಗೆ ಒಂದು ರೀತಿಯಾಗಿ ಬಹಳ ಸಂಭ್ರಮ ಸಡಗರ ಮನೆ ಮಾಡಿದೆ ಅವರ ಹತ್ರ. ಸೊ ಈಗ ನೋಡ್ತಾ ಇದೀವಿ ಅಶ್ವತಿ ಬೀಟ್, ಈ ನೋಟಿಸ್ ಕೊಟ್ಟರು ಕೂಡ ಮನೆ ಹೋಗಿ ಅಂಟಿಸ್ ಬಂದಿದ್ದಾರೆ ಪಿ ಎಸ್ ಐ ಉಜಿರೆಯಲ್ಲಿ.
ಹ್ಮ್ ಹ್ಮ್
ಮತ್ತೊಂದು ಕಡೆ ಈಗ ಬೆಂಗಳೂರಿಗೂ ಕೂಡ ಅಲ್ಲೇ ಗಿರೀಶ್ ಮಟ್ಟಣ್ಣವರ್ ಅವರು ಬೆಂಗಳೂರಿನಲ್ಲಿ ಇರೋದ್ರಿಂದಾಗಿ, ಮತ್ತೊಂದು ಕಡೆ ಟಿ ಜಯಂತ್ ಬೆಂಗಳೂರಿನಲ್ಲಿ ಇರೋದ್ರಿಂದಾಗಿ ಇಲ್ಲೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ.
ಹೌದೌದು,
ಆದ್ರೂ ಕೂಡ ಮನೆಗೆ ನೋಟಿಸ್ ಅಂಟಿಸಿ ಬಂದಿದ್ದಾರೆ. ನವೆಂಬರ್ ಮೂರಕ್ಕೆ ಇಷ್ಟು ದಿನಗಳ ಕಾಲ ಒಂದು ದಿನ ಕೊಟ್ರು, ಎರಡು ದಿನ ಕೊಟ್ರು, ನವೆಂಬರ್ ಮೂರನೇ ತಾರೀಕು ನೀವು ಬರಲೇಬೇಕು. ಹೆಂಗ್ ಬರಂಗಿಲ್ಲ ನೀವು ಹಾಗಾದ್ರೆ?
ಎಸ್,
ಸೊ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು, ಕಾನೂನು ಪಾಲನೆ ಮಾಡಬೇಕಾಗಿರುವಂಥದ್ದು, ಕಾನೂನು ಎಲ್ಲರಿಗೂ ಕೂಡ ಸಮ ಅಲ್ವಾ ಇಲ್ಲಿ? ಏನ್ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಟಿ ಜಯಂತ್ ಆಗಿರ್ಬೋದು, ತಿಮರೋಡಿ ಅವರಾಗಿರ್ಬೋದು, ಏನ್ ಮೇಲಿಂದ ಉದುರಿದಾರ ಅವರು? ಎಲ್ರಿಗೂ ಕೂಡ ಕಾನೂನು ಒಂದೇ ಅಲ್ವಾ? ಎಲ್ರಿಗೂ ಕೂಡ ಬರ್ಬೇಕಲ್ವಾ ವಿಚಾರಣೆಗೆ?
ಬಂದಿಲ್ಲ. ಈಗ ಅದೇ ವಿಚಾರ. ಈಗ ಕೋರ್ಟ್ ಇವ್ರ ಪರವಾಗಿ ನಿಂತಿರ್ಬೋದು, ಇವತ್ತು ರಿಲೀಫ್ ಕೊಡುವಂತ ಸಾಧ್ಯತೆಗಳು ಇರ್ಬೋದು.
ಎಸ್, ಹ್ಮ್,
ಆದ್ರೆ ಕಾನೂನನ್ನ ಪರಿಪಾಲನೆ ಮಾಡಬೇಕಾದಂಥದ್ದು ನಮ್ಮ ಧರ್ಮ.
ಹೌದು,
ನಾವು ಅದನ್ನು ಮಾಡ್ಬೇಕಿತ್ತು, ಮಾಡಿಲ್ಲ. ಮೋಸ್ಟ್ಲಿ ಅವರಿಗೆ ಕಾನ್ಫಿಡೆನ್ಸ್ ಇರ್ಬೋದು ಅನ್ಸುತ್ತೆ, ಏನ್ ಕತೆ ಏನು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನವೆಂಬರ್ ಮೂರಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಿದ್ದಾರೆ.
ಎಸ್
ಆಗ್ತಾರ ಇಲ್ವೋ ಗೊತ್ತಿಲ್ಲ. ಓಕೆ, ಬುರುಡೆ ಕೇಸ್ ವಾಪಸ್ ಅರ್ಜಿಯಲ್ಲಿ ಏನಿದೆ ನೋಡೋಣ, ತಗೊಳ್ಳಿ.
ಹ್ಮ್ ಹ್ಮ್ ಎಸ್ ನೋಡಿ, ದೂರು ನೀಡಿದಾಗ ಪೊಲೀಸರು ಸರಿಯಾಗಿ ಪ್ರತಿಕ್ರಿಯೆ ಪಾಲಿಸಿಲ್ಲ. ಸೊ ಈಗ ಬುರುಡೆ ಕೇಸ್ ವಾಪಸ್ ಅರ್ಜಿಯಲ್ಲಿ ಏನಿದೆ ಹಾಗಾದ್ರೆ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ನೋಡಿ, ದೂರು ನೀಡಿದಾಗ ಪೊಲೀಸರು ಸರಿಯಾದಂತ ಪ್ರತಿಕ್ರಿಯೆ ಒಂದ್ ಕಡೆ ಪಾಲಿಸಲಿಲ್ಲ ಅನ್ನುವಂಥದ್ದು. ಮ್ಯಾಜಿಸ್ಟ್ರೇಟ್ ಮುಂದೆ B N S S act ನೂರ ಮೂವ ಎಂಬತ್ಮೂರ ಅಂದ್ರೆ ಒನ್ ಏಯ್ಟಿ ತ್ರೀ ಹೇಳಿಕೆ ಏನಿದೆಯಲ್ಲ, ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಅಡಿಯಲ್ಲಿ ಹೇಳಿಕೆ ರೆಫರ್ ಮಾಡಿದ್ದಾರೆ. ಈಗ ಚಿನ್ನಯ್ಯ ಹೇಳಿಕೆಗಳಾಗಿರಬಹುದು, ಪ್ರಮುಖವಾಗಿ ಯಾರ್ಯಾರ ಹೇಳಿಕೆಗಳನ್ನ ಸಂಪೂರ್ಣವಾಗಿ B N S S act ಅಡಿಯಲ್ಲಿ ಒನ್ ಏಯ್ಟಿ ತ್ರೀ ಆಕ್ಟ್ ಅಡಿಯಲ್ಲಿ ಹೇಳಿಕೆಯನ್ನ ಕೊಡುವಂತ ಕೆಲಸವನ್ನ ಮಾಡಿದಲ್ಲ. ಸೊ ಆದ್ರೆ ಮೊದಲು ದೂರ್ದಾರ ಪ್ರಮುಖವಾಗಿ ಆ ಅಂದ್ರೆ ಒನ್ ಸೆವೆಂಟಿ ತ್ರೀ ಆಕ್ಟ್ ಅಡಿಯಲ್ಲಿ ಒಂದಿಷ್ಟು ಮಾಹಿತಿ ಸಂಗ್ರಹ ಆಗುತ್ತೆ. ಅದಾದ ನಂತರ ಜುಲೈ ಮೂರರಂದು ನೀಡಿದಂತ ದೂರಿನಲ್ಲಿ ಅರ್ಜಿದಾರರು ಹೆಸರಿಲ್ಲ ಇಲ್ಲಿ. ಯಾರ್ಯಾರು ಅರ್ಜಿಯನ್ನ ಕೊಟ್ಟಿದ್ರು ಪ್ರಮುಖವಾಗಿ ಅವರು ಹೆಸರಿಲ್ಲ ಇಲ್ಲಿ. ಸೊ ಗಿರೀಶ್ ಮಟ್ಟಣ್ಣವರ್, ತಿಮರೋಡಿ, ಜಯಂತ್, ವಿಠಲ್ ಗೌಡ ಹೆಸರು ಕೂಡ ಇಲ್ಲ ಇಲ್ಲಿ. ಅರ್ಜಿದಾರರಿಗೆ ಈಗಾಗಲೇ ಹಲವು ಬಾರಿ ನೋಟಿಸ್ ನೀಡಿದಂತ ವಿಚಾರಣೆ, ಪ್ರಮುಖವಾಗಿ ಬುರುಡೆ ಕೇಸ್ ವಾಪಸ್ ಅನ್ನುವಂಥದ್ದು ಯಾಕೆ ತೆಗೆದುಕೊಂಡ್ರು ಅಂತಂದ್ರೆ ಒಂದಿಷ್ಟು ಸೆಕ್ಷನ್ಗಳನ್ನ ಸೇರಿಸೋದಕ್ಕೆ ಮಾತ್ರ ಈ ಒಂದು ಕೇಸನ್ನ ಒಂದಿಷ್ಟು ವಾಪಸ್ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಸುಮಾರು ನೂರು ಗಂಟೆಗಳ ಕಾಲ ಅಧಿಕ ಸಮಯವನ್ನ ವಿಚಾರಣೆ ನಡೆದಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆ ಚಿನ್ನಯ್ಯನ ವಿಚಾರ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರ ವಿಚಾರ ಆಗಿರ್ಬೋದು, ತಿಮರೋಡಿ ವಿಚಾರ ಆಗಿರ್ಬೋದು, ಟಿ ಜಯಂತ್ ವಿಚಾರ ಆಗಿರ್ಬೋದು, ವಿಠಲ್ ಗೌಡ ವಿಚಾರ ಆಗಿರ್ಬೋದು. ಸೊ ಸರಿ ಸುಮಾರು ನೂರು ಗಂಟೆಗಳ ಸಮಯ ವಿಚಾರಣೆ ಆಗಿದ್ರೆ ಒಂದಲ್ಲ ಎರಡಲ್ಲ. ಎಸ್ ಐ ಟಿ ಅಧಿಕಾರಿಗಳು ಯಾವಾಗ ಅಧಿಕೃತವಾಗಿ ಅಲ್ಲಿ ಬೆಳ್ತಂಗಡಿಗೆ ಕಾಲನ್ನ ಇಡ್ತಾರೆ ಅವಾಗಿಂದವೂ ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಅಲ್ಲಿ ವಿಚಾರಣೆ ಮಾಡಿರುವಂಥದ್ದು ಸರಿ ಸುಮಾರು ನೂರು ಗಂಟೆಗಳ ಕಾಲ ಅಧಿಕ ಸಮಯ ವಿಚಾರಣೆ ಮಾಡಿರುವಂಥದ್ದು. ಸೊ ಅದಾದ ನಂತರ ನೋಡಿ, ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯರಾತ್ರಿವರೆಗೂ ಕೂಡ ವಿಚಾರಣೆ ಮಾಡಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯರಾತ್ರಿವರೆಗೂ ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಅದಾದ ನಂತರ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ B N S S act ಅಡಿಯಲ್ಲಿ ಸಂಬಂಧಪಟ್ಟಾಗಿ ನೋಡ್ತಾ ಹೋದ್ರೆ ಮೂವತ್ತೈದು ಅಡಿ ನೋಟಿಸ್ ಅನ್ನ ವಾಪಸ್ ವಾಟ್ಸ್ಆಪ್ ಮೂಲಕ ಕೂಡ ಅವರಿಗೆ ಕಳಿಸುವಂತ ಕೆಲಸ ಮಾಡಿದ್ರು. ಮೂವತ್ತೈದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸೆಪ್ಟೆಂಬರ್ ಮೂವತ್ತೈದು ಆ ಏನು ಅಂತಂದಾಗ ಮೂವತ್ತು ಅಡಿ ಫಿನಿಕಲ್ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಫಿನಿಕಲ್ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ನೋಟಿಸ್ಗೆ ಉತ್ತರ ನೀಡಲು ಹತ್ತು ದಿನ ಸಮಯ ಕೂಡ ನೀಡಬೇಕಿತ್ತು. ಸೊ ಇಲ್ಲಿ ಅದಾದ ನಂತರ ಅರ್ಜಿದಾರರು ಸಾಮಾಜಿಕ ಹೋರಾಟಗಾರರಾಗಿದ್ದಾರೆ. ನೋಡಿ, ಸೌಜನ್ಯ, ಪದ್ಮಲತಾ, ವೇದವಲ್ಲಿ ನ್ಯಾಯಕ್ಕಾಗಿ ಮೂರು ದಶಕಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆ ಭಾಗದಲ್ಲಿ ಈ ಎಲ್ಲಾ ಹೋರಾಟಗಾರರು ಗಮನಿಸ್ತಾ ಹೋದಾಗ ಅಲ್ಲಿ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ಹೌದು, ಒಂದು ಕೇಸನ್ನ ತೆಗೆದುಕೊಂಡು ಹೋಗಿ ನ್ಯಾಯ ಸಿಗಬೇಕು ಅನ್ನುವಂತ ಕಾರಣದಿಂದಾಗಿ ಆ ಕುಟುಂಬದ ಬೆನ್ನೆಲುಬಾಗಿ ನಿಂತು ಒಂದಿಷ್ಟು ಹೋರಾಟವನ್ನ ಮಾಡಿದವರು. ಸೊ ಇದೀಗ ಅವರ ಮೇಲೆ ಒಂದಿಷ್ಟು ಆರೋಪಗಳು ಕೇಳಿ ಬರುತ್ತೆ. ನೋಡಿ, ಇವರು ಬುರುಡೆ ಗ್ಯಾಂಗ್ಗೆ ಸೇರ್ಕೊಂಡಿದ್ರು, ಧರ್ಮಸ್ಥಳ ಪರ ಒಂದಿಷ್ಟು ವಿರುದ್ಧವಾಗಿ ಇವರು ಹೋರಾಟ, ಅದರ ಜೊತೆಗೆ ಷಡ್ಯಂತ್ರ ರೂಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು ಅಂತ. ನೋಡಿ, ಹೋರಾಟದ ನಡೆಸುವುದು ಸಂವಿಧಾನ ನೀಡಿರುವಂತ ಮೂಲಭೂತ ಹಕ್ಕು ಅದು. ನಾವೆಲ್ಲರೂ ಕೂಡ ಗಮನಿಸ್ತಾ ಹೋದಾಗ ಸಂವಿಧಾನ ನೀಡಿರುವಂತ ಮೂಲಭೂತ ಹಕ್ಕು ನಮಗೆ ನಮಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ನಾವು ಹೋರಾಟ ಮಾಡುವ ಮೂಲಕ ನಮಗೆ ನ್ಯಾಯ ದೊರಕಿಸಿಕೊಡುವಂಥದ್ದು. ನಾವು ನ್ಯಾಯ ಏನಪ್ಪಾ ಹಾಗಾದ್ರೆ ಏನ್ ಕತೆ ಅನ್ನೋದು ನೋಡಿ. ಈಗ ಅರ್ಜಿದಾರರ ಮೇಲೆ ಆರೋಪ ಇಲ್ಲದಿದ್ರೂ ಕೂಡ ಪದೇ ಪದೇ ಒಂದು ಕಡೆ ನೋಟಿಸ್ ಅನ್ನ ನೀಡ್ತಾರೆ. ನೋಡಿ, ನೋಟಿಸ್ನಲ್ಲಿ ಯಾವ ಕಾರಣಕ್ಕೆ ವಿಚಾರಣೆ ಎಂಬ ಬಗ್ಗೆ ಸ್ಪಷ್ಟತೆ ಇಲ್ಲ. ಸೊ ನೀವು ವಿಚಾರಣೆಗೆ ಕರೀತಾ ಇದ್ದೀರಾ ಅಂತಂದ್ರೆ ಇದೇ ವಿಚಾರಕ್ಕೆ ನಿಮಗೆ ನಾವು ವಿಚಾರಣೆಗೆ ಕರೀತಾ ಇದ್ದೀವಿ, ಈ ರೀತಿಯಾಗಿ ನಿಮ್ಮ ಮೇಲೆ ಆರೋಪ ಬಂದಿದೆ, ಅದಕ್ಕೋಸ್ಕರ ನಿಮ್ಮನ್ನ ವಿಚಾರಣೆಗೆ ಕರೀತಾ ಇದ್ದೀವಿ ಅಂತ ಹೇಳಬೇಕು. ಆದ್ರೆ ಆ ನೋಟಿಸ್ನಲ್ಲಿ ಯಾವುದೇ ರೀತಿಯಾದಂಥ ನೋಟಿಸ್ನಲ್ಲಿ ಉಲ್ಲೇಖ ಇರೋದಿಲ್ಲ. ನಾವು ಇದೇ ಕಾ ವಿಚಾರಕ್ಕೆ ನಾವು ಕರಿತಾ ಇದ್ದೀವಿ, ನಿಮಗೆ ಇದೇ ವಿಚಾರಕ್ಕೆ ನಾವು ಕರೆಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತ ಇಲ್ಲ ಅಲ್ಲಿ. ನೋಡಿ, ಈಗ ರಾಜಕೀಯ ದುರುದ್ದೇಶದಿಂದ ನೋಟಿಸ್ ಅನ್ನ ನೀಡಲಾಗ್ತಾ ಇದೆ ಅಂತ ಒಂದು ಕಡೆ ಆರೋಪ. ಬುರುಡೆ ಕೇಸ್ ವಾಪಸ್ ಅರ್ಜಿಯಲ್ಲಿ ಏನಿದೆ ಅಂತ ನಾವು ನೋಡ್ತಾ ಹೋದಾಗ ರಾಜಕೀಯವಾಗಿ ದುರುದ್ದೇಶದಿಂದಾಗಿ ನಮ್ಮನ್ನ ಈ ರೀತಿಯಾಗಿ ಬಳಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೋಟಿಸ್ ಅನ್ನ ಕೊಡಬೇಕಾದಂತ ಸಂದರ್ಭದಲ್ಲಿ ನೋಟಿಸ್ನಲ್ಲಿ ಯಾವ ರೀತಿಯಾಗಿ ಉಲ್ಲೇಖ ಆಗಿರ್ಬೇಕಾಗಿತ್ತು, ಏನ್ ಕತೆ, ಅದು ಯಾವುದೂ ಕೂಡ ಇಲ್ಲ ಅಂತ ಇಲ್ಲಿ ಒಂದಿಷ್ಟು ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ಅರ್ಜಿಯಲ್ಲಿ ಇದೆ. ಎಸ್ ಅಶ್ವತಿ, ಇವಾಗ ಗಮನಿಸ್ತಾ ಇದ್ದೀವಿ. ನೋಡಿ, ಇಷ್ಟೊಂದು ಬುರುಡೆ ಕೇಸ್ ವಾಪಸ್ ಅರ್ಜಿಯಲ್ಲಿ ಇವೆಲ್ಲವೂ ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ನೋಟಿಸ್ ಅನ್ನ ಕೊಡಬೇಕಾದಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ ಗಳನ್ನ ಹಾಕಬೇಕು. ಅರ್ಜಿಗೆ ನೀವು ಯಾಕೆ ಕರೀತಾ ಇದ್ದೀರಾ, ಏನ್ ಕತೆ ಅಂತಂದಾಗ, ವಿಚಾರಣೆಗೆ ನೀವು ಕರೀತಾ ಇದ್ದೀರಾ ಅಂತಂದಾಗ ಇವೆಲ್ಲವೂ ಕೂಡ ಮೂಲಭೂತ ಹಕ್ಕು.
ಎಸ್ ಎಸ್
ಹೌದ್ರಿ, ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ, ದಶಕಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸೌಜನ್ಯ ಪರವಾಗಿ ಆಗಿರ್ಬೋದು, ವೇದವಲ್ಲಿ ವಿಚಾರಕ್ಕೆ ಆಗಿರ್ಬೋದು, ಪದ್ಮಲತಾ ವಿಚಾರಕ್ಕೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸಹಜವಾಗಿ ನಮಗೂ ಕೂಡ ಗೌರವ ಇದೆ. ಅಲ್ಲಿ ಆಗಿರುವಂತಹ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತಾ ಇದ್ರೆ ಅವೆಲ್ಲವೂ ಕೂಡ ಒಂದು ಕಡೆ. ಆದರೆ ನಿಮ್ಮ ಮೇಲೆ ಈ ರೀತಿಯಾದಂತಹ ಒಂದಿಷ್ಟು ಆರೋಪಗಳು ಬಂದಂತ ಸಂದರ್ಭದಲ್ಲಿ, ಈ ರೀತಿಯಾದಂತಹ ಒಂದಿಷ್ಟು ಕಳಂಕ ಬಂದಂತಹ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ತೆಗೆಯುವಂತ ಕೆಲಸ ನಿಮ್ಮದು. ಸೊ ವಿಚಾರಣೆಗೆ ಬರಬೇಕು, ಹಾಜರಾಗಬೇಕು. ಆದ್ರೆ ಇಲ್ಲಿ ಉಲ್ಲೇಖ ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ನೀವು ನೋಟಿಸ್ ಅನ್ನ ಅಂಟಿಸ್ತಾ ಇದ್ದೀರಾ, ಹೌದು, ಯಾವ ವಿಚಾರಕ್ಕೆ ನೀವು ನಮ್ಮನ್ನ ಕರೀತಾ ಇದ್ದೀರಾ ಅಂತ ಹೇಳ್ತಾ ಇಲ್ಲ. ಅಲ್ಲಿ ಯಾವುದೂ ಕೂಡ ನೀವು ಉಲ್ಲೇಖವನ್ನ ಮಾಡ್ತಾ ಇಲ್ಲ, ಪ್ರಸ್ತಾಪವನ್ನ ಮಾಡ್ತಾ ಇಲ್ಲ, ಸುಮ್ಮನೆ ಬರೀ ನೋಟಿಸ್ ಅನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೀರಾ ಅಂತ ಒಂದು ಕಡೆ ಆರೋಪ ಅವರದು.
ಓಕೆ ಎಸ್ ಬುರುಡೆ ಗ್ಯಾಂಗ್ ಅರ್ಜಿ ಮುಂದೇನು ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಸೊ ಇಲ್ಲಿ ಆ, ಏನಾಗುತ್ತೆ ಅಂತ ನೋಡೋದಾದ್ರೆ, ಪ್ರಕರಣ ರದ್ದು ಕೋರಿ ಅರ್ಜಿ ಸಲ್ಲಿಸಿರುವಂತ ಬುರುಡೆ ಗ್ಯಾಂಗ್, ಪ್ರಕರಣದ ರದ್ದು ಕೋರಿ ಅರ್ಜಿಯನ್ನು ಸಲ್ಲಿಸಿತ್ತು ಬುರುಡೆ ಗ್ಯಾಂಗ್.
ಎಸ್
ಅರ್ಜಿ ತುರ್ತು ವಿಚಾರಣೆ ನಡೆಸುವಂತೆ ಮೆಮೊ ಸಲ್ಲಿಕೆ ಸಾಧ್ಯತೆ ಇದೆ. ಆಮೇಲೆ ಅರ್ಜಿ ವಿಚಾರಣೆ ಬಂದಲ್ಲಿ ಪ್ರತಿವಾದಿಗಳಿಗೆ ಕೋರ್ಟ್ ನೋಟಿಸ್ ಅನ್ನ ನೀಡುತ್ತೆ. ರಾಜ್ಯ ಸರ್ಕಾರ ಮತ್ತು ಡಿಜಿ, ಐಜಿಪಿ ಮತ್ತು ಎಸ್ಐಟಿ ತನಿಖಾಧಿಕಾರಿಗಳು ಪ್ರತಿವಾದಿಗಳಾಗ್ತಾರೆ. ಇಲ್ಲಿ ಮಧ್ಯಂತರ ತಡೆ ನೀಡುವಂತೆ ಅರ್ಜಿದಾರರಿಂದ ಮನವಿ ಮಾಡುವಂತ ಸಾಧ್ಯತೆ ಇದೆ. ಪ್ರತಿವಾದಿಗಳ ವಾದವನ್ನ ಆಲಿಸಿ ಅರ್ಜಿಯ ಮಧ್ಯಂತರ ಮನವಿ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳುತ್ತಾರೆ. ಸೊ ಇಲ್ಲಿ ಇದೆಲ್ಲ ಆಗಿದ್ದಕ್ಕೆ ಇವತ್ತು ಏನಾಗೋಯ್ತು, ಹೈಕೋರ್ಟ್ನಲ್ಲಿ ಇವರಿಗೆ ಒಂದು ರಿಲೀಫ್ ಅಂತ ಸಿಕ್ಕಿದೆ. ಇವೆಲ್ಲವನ್ನು ಕೂಡ ನೋಡ್ತಾ ಇರುವಾಗ ನನ್ನ ಪ್ರಕಾರ ಬಹುಶಃ ಇಲ್ಲಿ ಚಿನ್ನಯ್ಯನಿಗೂ ಕೂಡ ರಿಲೀಫ್ ಸಿಗುವಂತ ಸಾಧ್ಯತೆ ಇದೆ. ನನಗೆ ಒಂದಷ್ಟು ಅನುಮಾನಗಳು ಮೂಡ್ತಾ ಇದೆ. ಇಲ್ಲಿ ಇವರೆಲ್ಲರೂ ಕೂಡ ಮಾಡಿದಂತ ಒಂದಷ್ಟು ಆರೋಪಗಳಾಗಿರ್ಬೋದು ಅಥವಾ ಅಲ್ಲಿ ನಡೀತಾ ಇದೆ ಅಂತ ಹೇಳಲಾಗ್ತಾ ಇರುವಂತ ಒಂದಷ್ಟು ಕೆಲವೊಂದು ವಿಚಾರಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸತ್ಯನಾ ಅಥವಾ ಅದು ಸುಳ್ಳ ಅನ್ನೋದು ಇನ್ನೇನು ಎಸ್ ಐ ಟಿ ವರದಿ ನಂತರವೇ ಗೊತ್ತಾಗುತ್ತೆ.
ಎಸ್ ಹ್ಮ್ ಹೌದು
ಈಗ ಅಕ್ಟೋಬರ್ ಮೂವತ್ತೊಂದಕ್ಕೆ ಆರ್ ಎಸ್ ಎಸ್ ವಿಚಾರವಾಗಿ ಕೋರ್ಟ್, ಕಲಬುರಗಿ ಕೋರ್ಟ್ ಆದೇಶವನ್ನು ಹೊರಡಿಸಬೇಕಿತ್ತು, ಅದು ಏಳನೇ ತಾರೀಕಿಗೆ ಮುಂದೂಡಿಕೆ ಆಯಿತು.
ಹೌದು
ಆದ್ರೆ ಅಕ್ಟೋಬರ್ ಮೂವತ್ತೊಂದರಂದು ವರದಿ ಅದೇನಾದ್ರು ಮುಂದೂಡಿಕೆ ಆಗುವ ಸಾಧ್ಯತೆ ಇದೆಯಾ?
ನೋ
ಅವತ್ತು ಎರಡೆರಡು ಡೆವಲಪ್ಮೆಂಟ್ಸ್ ಇತ್ತು, ಒಂದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಗೆ, ಒಂದು ಚಿತ್ತಾಪುರಕ್ಕೆ ಸಂಬಂಧಪಟ್ಟಂಗೆ.
ಎಸ್ ಧರ್ಮಸ್ಥಳಕ್ಕೆ ಹೌದು
ಈಗ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಗೆ ಅವತ್ತು ವರದಿಯನ್ನ ತೆರೆದಿಟ್ರೆ ಮಾತ್ರ ಸತ್ಯಾನುಸತ್ಯತೆಗಳನ್ನ ಬಯಲಿಗೆ, ಅಂದ್ರೆ ಯಾವ ಆಂಗಲ್ ನಲ್ಲಿ ತನಿಖೆ ಸಾಗ್ತಾ ಇದೆ ಅನ್ನೋದನ್ನ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ.
ಎಸ್
ಅವೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಆಕ್ಚುಲಿ ಬುರುಡೆ ಕೇಸ್ ಏನೇನು ಆಯ್ತು?
ಎಸ್ ಈಗ ಈ ಬುರುಡೆ ಕೇಸ್ ಏನಾಯ್ತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಗಮನಿಸ್ತಾ ಹೋದಾಗ ಪ್ರಮುಖವಾಗಿ ಏನಪ್ಪಾ ಆಯ್ತು ಅಂತಂದ್ರೆ, ಎಸ್ ನೋಡಿ, ಜೂನ್ ಇಪ್ಪತ್ತೆರಡು ಎರಡ್ ಸಾವಿರ ಇಪ್ಪತ್ತೈದು ಅನಾಮಿಕ ವ್ಯಕ್ತಿಯ ಪಾಪ ಪ್ರಜ್ಞೆಯಿಂದ ಒಂದ್ ಕಡೆ ಬರ್ಲಾಗ್ತಾನೆ ಅಂತ ವಯ ವಕೀಲರು ಒಂದಿಷ್ಟು ವೈರಲ್ ಆಗುತ್ತೆ, ಪತ್ರ ಬರ್ತಾನೆ.
ಎಸ್
ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಈ ರೀತಿಯಾಗಿ ಒಂದಿಷ್ಟು ಆರೋಪ ಕೇಳಿ ಬರುತ್ತೆ. ನೋಡಿ, ಒಂದಿಷ್ಟು ಪಾಪ ಪ್ರಜ್ಞೆಯಿಂದ ಬಂದಿದ್ದಾನೆ, ಹಿಂಗಾಗೋಗ್ಬಿಡ್ತು ಹಂಗಾಗೋಗ್ಬಿಡ್ತು, ಒಂದಿಷ್ಟು ಧರ್ಮಸ್ಥಳದಲ್ಲಿ ಆಗಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೂರಾರು ಶವಗಳನ್ನು ನಾನು ಹೂತಿದ್ದೀನಿ ಅಂತ ಇದೇ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಒಂದಿಷ್ಟು ಬರುವಂತ ಕೆಲಸ ಮಾಡ್ತಾನೆ. ಅವಾಗ ವಕೀಲರ ಪತ್ರ ಒಂದಿಷ್ಟು ವೈರಲ್ ಆಗುತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಾ ಕಡೆ. ಅದಾದ ನಂತರ ಸೆಪ್ಟೆಂಬರ್ ಇಪ್ಪತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು, ಸೊ ಮೂರು ದಿನಗಳ ಕಾಲ ಬೆಳ್ತಂಗಡಿ ಕೋರ್ಟ್ನಲ್ಲಿ ಚಿನ್ನಯ್ಯ ಒನ್ ಏಯ್ಟಿ ತ್ರೀ ಅಂತಂದ್ರೆ ಬಿ ಎನ್ ಎಸ್ ಎಸ್ act ಅಡಿಯಲ್ಲಿ ಒನ್ ಏಯ್ಟಿ ತ್ರೀ ಹೇಳಿಕೆಯನ್ನ ದಾಖಲಾಗುತ್ತೆ. ಅದಾದ ನಂತರ ಅಕ್ಟೋಬರ್ ಆರರಂದು ಸೊ ನೋಡಿ, ಬಂಗ್ಲೆಗುಡ್ಡೆಯಲ್ಲಿ ಎಸ್ ಐ ಟಿ ಹಾಗೂ ಅರಣ್ಯ ಇಲಾಖೆ ಒಂದಿಷ್ಟು ಜಂಟಿಯಾಗಿ ಸರ್ವೆಯನ್ನ ಮಾಡ್ತಾರೆ. ಒಂದಿಷ್ಟು ಪಾಯಿಂಟ್ಗಳನ್ನ ಹಾಕುವಂತ ಕೆಲಸ ಆಗುತ್ತೆ, ಒಂದಿಷ್ಟು ಸರ್ವೆ ಆಗುತ್ತೆ. ಈ ಪ್ಲೇಸ್ಗಳಲ್ಲಿ ನಾನು ಒಂದಿಷ್ಟು ಶವಗಳನ್ನ ಹೂಳುವಂತ ಕೆಲಸವನ್ನ ಮಾಡಿದ್ದೆ, ಹಂಗ್ ಮಾಡಿದ್ದೆ, ಹಿಂಗ್ ಮಾಡಿದ್ದೆ ಅಂತ ಒಂದಿಷ್ಟು ಅಲ್ಲಿ ಕತೆ ಕಟ್ಟುವಂತ ಕೆಲಸ ಆಗಿರ್ಬೋದು, ಅಲ್ಲಿರುವಂತ ಅಧಿಕಾರಿಗಳಿಗೆ ನಂಬಿಸುವಂತ ಕೆಲಸ ಆಗಿರ್ಬೋದು, ಎಲ್ಲವೂ ಕೂಡ ಒಂದಿಷ್ಟು ನಡೆಯುತ್ತೆ. ಅದಾದ ನಂತರ ಅಕ್ಟೋಬರ್ ಹದಿನೇಳು ಎರಡ್ ಸಾವಿರ ಇಪ್ಪತ್ತೈದು ಎಸ್ ಐ ಟಿಯಿಂದ ಧರ್ಮಸ್ಥಳ ಗ್ರಾಮ ಪಂಚಾಯತಿಯಿಂದಲೂ ಕೂಡ ಮಾಹಿತಿ ಸಂಗ್ರಹವನ್ನ ಆಗುತ್ತೆ. ಸೊ ಪ್ರಮುಖವಾಗಿ ಯು ಡಿ ಆರ್ ಕೇಸ್ಗಳು ಎಷ್ಟಾಗಿದೆ, ಅಲ್ಲಿ ಆಗಿರುವಂತಹ ಪ್ರಕರಣಗಳೇನು, ಸೊ ನಿಮ್ಮಲ್ಲಿ ಯಾವ್ಯಾವ ಕೇಸ್ಗಳು ದಾಖಲಾಗಿದೆ, ಗ್ರಾಮ ಪಂಚಾಯತಿಯಲ್ಲಿ ಒಂದಿಷ್ಟು ಲಿಸ್ಟ್ ಇರುತ್ತೆ, ಈ ಗ್ರಾಮಸ್ಥರು ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಏನ್ ಕತೆ, ಮಹಿಳೆಯರೆಷ್ಟು, ಪುರುಷರೆಷ್ಟು, ಯುವಕರೆಷ್ಟು, ಯುವತಿಯರೆಷ್ಟು ಅನ್ನುವಂಥದ್ದು ಒಂದು ಕಡೆ ದಾಖಲಾಗಿರುವಂತಹ ಮಾಹಿತಿಯನ್ನ ಕೂಡ ಪಡೆದುಕೊಳ್ಳುವಂತ ಕೆಲಸ ಮಾಡ್ತಾರೆ. ಅದಾದ ನಂತರ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಬುರುಡೆ ಷಡ್ಯಂತ್ರ ಕೇಸ್ ಹೊರತಾದಂತ ಶವಗಳನ್ನ ಅಂತಂದ್ರೆ ಈ ಶವಗಳನ್ನ ಹೂಳುವಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವರದಿಯನ್ನ ರೆಡಿ ಆಗುತ್ತೆ. ಅಕ್ಟೋಬರ್ ಇಪ್ಪತ್ನಾಲ್ಕು ಶವ ಹೂತಿಟ್ಟ ಪ್ರಕರಣಕ್ಕೆ ಪ್ರಾಥಮಿಕ ವರದಿ ಸಲ್ಲಿಸಲು ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ಸಿದ್ಧತೆಯು ಕೂಡ ಮಾಡ್ಕೊಂಡ್ಬಿಡ್ತಾರೆ. ಪ್ರಮುಖವಾಗಿ ಪ್ರಾಥಮಿಕವಾಗಿ ಯಾವ ರೀತಿಯಾಗಿ ಹಾಕೊಂಡಿದ್ದೀವಿ, ಏನ್ ಕತೆ ಪ್ಲಾನ್, ಅದೆಲ್ಲವೂ ಕೂಡ ಒಂದಿಷ್ಟು ಪ್ರಾಥಮಿಕವಾಗಿ ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಅದಾದ ನಂತರ ಅಕ್ಟೋಬರ್ ಇಪ್ಪತ್ತೈದು ತಿಮರೋಡಿ ಮಠನ್ ಅವರಿಗೆ ಸೇರಿ ನಾಲ್ವರಿಗೆ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ನೋಟಿಸ್ ಅನ್ನ ಕೊಡ್ತಾರೆ, ವಿಚಾರಣೆಯನ್ನು ಹಾಜರಾಗಬೇಕು ಅಂತ. ಇಲ್ಲ ಅಂತಂದ್ರೆ ಬಂಧನದ ವಾರೆಂಟ್ ಒಂದಿಷ್ಟು ವಾರ್ನಿಂಗ್ ಕೂಡ ಕೊಡುವಂತ ಕೆಲಸ ಆಗುತ್ತೆ. ಅದಾದ ನಂತರ ನೋಡಿ ಅಕ್ಟೋಬರ್ ಇಪ್ಪತ್ತೇಳು ವಿಚಾರಣೆಗೆ ಹಾಜರಾಗದ ಒಂದಿಷ್ಟು ಬುರುಡೆ ಗ್ಯಾಂಗ್ ಏಳು ದಿನಗಳ ಕಾಲಾವಕಾಶ ಮನವಿ ಮಾಡ್ತಾರೆ. ಸುಜಾತ ಭಟ್ ಮಾತ್ರ ಅವತ್ತು ಹಾಜರಾಗ್ತಾರೆ. ಸೊ ಪ್ರಮುಖವಾಗಿ ನೋಡಿ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಬುರುಡೆ ಕೇಸ್ ರದ್ದು ಕೋರಿ ತಿಮರೋಡಿ ಗ್ಯಾಂಗ್ ಒಂದಿಷ್ಟು ಅರ್ಜಿಯನ್ನ ಕೊಡುತ್ತೆ. ಸೊ ಇಷ್ಟೆಲ್ಲವೂ ಕೂಡ ಒಂದು ಕಡೆ ಆಯ್ತು ರೀ. ಸೊ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಬುರುಡೆ ಕೇಸ್ನಲ್ಲಿ ಇಷ್ಟೆಲ್ಲವೂ ಕೂಡ ಒಂದು ರೀತಿಯಾಗಿ ಆಯಿತು. ಅಂದ್ರೆ ಒಂದು ಒಳ್ಳೆ ರೀತಿಯಾದಂಥ ಸಿನಿಮಾ ರೀತಿಯಾಗಿ, ಅಂತಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಹಿಂಗಾಯ್ತು, ಏನ್ ಕತೆ, ಯಾವ ರೀತಿಯಾಗಿ ಪಾಪ ಪ್ರಜ್ಞೆಯಿಂದಾಗಿ ಈ ಚಿನ್ನಯ್ಯ ಬಂದ, ಮಾಸ್ಕ್ ಮ್ಯಾನ್ ಬಂದ, ಅದೆಲ್ಲವೂ ಕೂಡ ಆದ ನಂತರ ಯಾವ ರೀತಿಯಾಗಿ ಮಾರ್ಕ್ಗಳನ್ನ ಮಾಡ್ಕೊಂಡ್ರು, ಬಂಗ್ಲೆಗುಡ್ಡ, ಕಲ್ಲೇರಿ, ಬಾಹುಬಲಿ ಬೆಟ್ಟ, ಒಂದಿಷ್ಟು ಪ್ಲೇಸ್ಗಳನ್ನು ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಆ ಈ ನೇತ್ರಾವತಿ ಸ್ನಾನಘಟ್ಟ,
ಹ್ಮ್ ಅಲ್ಲಿರೋ ಪ್ಲೇಸ್ಗಳು ಫೇಮಸ್ ಆದ್ವು ವಿನಃ ಅಲ್ಲಿ ಏನ್ ಕತೆ ಏನು ಅನ್ನೋದು ಅಸಲಿ ಪಿಕ್ಚರ್ ಇನ್ನೂ ಕೂಡ ಗೊತ್ತಿಲ್ಲ, ವರದಿಯನ್ನು ಕೂಡ ಬಿಡ್ತಾ ಇಲ್ಲ.
ಎಸ್ ಹೌದು, ಹ್ಮ್ ಹ್ಮ್ ಹ್ಮ್
ಹ್ಮ್ ಆಮೇಲೆ ಮಟ್ಟಣ್ಣನವ್ರು ಲೈವ್ ಬರ್ತೀನಿ ಅಂದ್ರು ಯಾಕೋ ಇನ್ನೂ ಬಂದಿಲ್ಲ.
ಎಸ್
ಏನ್ ಕತೆನೋ ಏನೋ, ಆಗ್ಲಿಂದ ಒಂಬತ್ತು ಗಂಟೆಗೆ ಲೈವ್ ಬರ್ತೀನಿ ಲೈವ್ ಬರ್ತೀನಿ ಅಂತ ನಾವು ಜನರಿಗೆ ಲೈವ್ ತೋರ್ಸವ ತೋರ್ಸೋಣ ಅಂತ ಕಾಯ್ತಾ ಇದೀವಿ.
ಕಾಯ್ತಾ ಇದ್ವಿ, ಹೌದು,
ಮಟ್ಟಣ್ಣನವ್ರು ಮಾತ್ರ ಯಾಕೋ ಲೈವ್ ಬರಲಿಲ್ಲ.
ಹ್ಮ್
ಒಂಬತ್ತು ಗಂಟೆಗೆ ಲೈವ್ ಬರ್ತೀನಿ ಅಂತ ಅವ್ರ ಅಕೌಂಟಲ್ಲಿ ಅವ್ರು ಹಾಕೊಂಡ್ಬಿಟ್ಟವ್ರೆ, ಇನ್ನೂ ಯಾಕೋ ಬರಲಿಲ್ಲ.
ಎಸ್
ಕಾರಣ ಏನಿರ್ಬೋದು ನಮಗಂತೂ ಗೊತ್ತಿಲ್ಲ.
ಗೊತ್ತಿಲ್ಲ, ಹ್ಮ್
ಸೊ ಇದು ಬಂದು ಏನಾದರೂ ಒಂದು ವಿಚಾರವನ್ನ ಇವತ್ತು ಒಂದಷ್ಟು ಪ್ರಸ್ತಾಪ ಮಾಡ್ತಾರೆ, ಒಂದಷ್ಟು ಜನರಿಗೆ ಕ್ಲಾರಿಟಿ ಕೊಡುವಂತ ಕೆಲಸ ಮಾಡೋದಲ್ಲ.
ಪ್ರಸ್ತಾಪ ಮಾಡ್ತಾರ,
ಬರ್ತಾರೆ ಲೈವ್ ಅವಾಗ ಅವಾಗ ಬರ್ತಾರೆ, ಅದು ಬೇರೆ ಪ್ರಶ್ನೆ.
ಹಾ ಬಟ್
ಬಟ್ ಇವತ್ತು ಈಗಿನ ಲೈವ್ ಬಹಳ ಇಂಪಾರ್ಟೆಂಟ್ ಆಗಿತ್ತು ಆಫ್ಟರ್ ಲಾಂಗ್ ಟೈಮು.
ಹೌದು,
ಮತ್ತೆ ಕೋರ್ಟ್ ಆದೇಶದ ಬಳಿಕ ಈಗ ಬರೋ ಲೈವ್ ತುಂಬಾ ಏನು ಪ್ರಮುಖ ಆಗಿತ್ತು.
ಹ್ಮ್ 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 ಹೌದು,
ಸೊ ಇನ್ನೂ ಕೂಡ ಬರಲಿಲ್ಲ. ಒಂದು ವೇಳೆ ಏನಾದರೂ ಅವರು ಬಂದ್ರೆ ಖಂಡಿತವಾಗ್ಲೂ ಆ ತಕ್ಷಣಕ್ಕೆ ನಿಮಗೆ ಲೈವ್ ಅನ್ನ ಬಿಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ಧರ್ಮಸ್ಥಳಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ವಿಚಾರ ಇವತ್ತು ಅಪ್ಡೇಟ್ ಆಗಿರೋದು, ಡೆವಲಪ್ಮೆಂಟ್ಸ್ ಆಗಿರೋದು.
ಎಸ್
ಎಲ್ಲೋ ಒಂದು ಕಡೆ ಉಲ್ಟಾ ಆಗುತ್ತೆ ಅಂತ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಬೈಟ್ಗಳಿದಾವೆ, ನೋಡೋಣ.
ನನಗಿರೋ ಸರ್ಕಾರಿ ಮಾಹಿತಿ ಬಗ್ಗೆ ನಾನು ಮಾತಾಡಲಿಲ್ಲ. ಆಸ್ ಎ ಪರ್ಸನಲ್ ನನಗೆ ಗೊತ್ತಿರುವಂಥ ವಿಚಾರ, ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ, ಅವರ ಯಾವ ಸಂಪ್ರದಾಯದಲ್ಲಿ ಬೆಳೆದಿದ್ದಾರೆ, ಅವರ ಪದ್ಧತಿ ಏನು, ಇದೆಲ್ಲ ನಾನು ನಮ್ಮದೇ ಆದಂಥ ಅನೇಕ ಅನುಭವದಿಂದ ನಾನು ನಾನು ಮಾತಾಡಿದ್ದೀನಿ. ಯಾಕೆಂದ್ರೆ ಅವರ ವ್ಯಕ್ತಿತ್ವನೇ ಬೇರೆ. ಸೊ ಆ ಸಂಸ್ಥೆಗೆ ಡ್ಯಾಮೇಜ್ ಆಗ್ತಾ ಇರುತ್ತಲ್ಲ ಅನ್ನೋದು ನಮಗೆ ಬಹಳ. ಯಾಕೆಂದ್ರೆ ಧರ್ಮಸ್ಥಳ ಅಂತ ಹೆಸರು ಬರ್ಬೇಕಾದ್ರೆ ಅದಕ್ಕೆ ದೊಡ್ಡ ಇದೆ.
ಮಂಜುನಾಥ ಮಾತು ಬಿಡಲ್ಲ, ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ. ಹರಕೆ ಅಲ್ಲಿ ಕಟ್ಕೊಂಡ್ರೆ ಕಾಸು ಬಿಡಂಗಿಲ್ಲ, ಇಲ್ಲಿ ಮಾತು ಕೊಟ್ರೆ ತಪ್ಪಂಗಿಲ್ಲ. ಆ ಪದ್ಧತಿಲಿ ನಡ್ಕೊಂಡು ಹೋಗ್ತಾ ಇದ್ರಲ್ಲಿ ಯಾವುದು ಸಮಸ್ಯೆ ಇಲ್ಲ ಅಂತ ನನ್ನ ನಂಬಿಕೆ. ಇಂಟರ್ನಲ್ ಫೈಟ್ ಅನ್ನೋದು ಕೂಡ ಇವತ್ತು I stand by it. ಅದಕ್ಕೆ ಬೇಕಾದಷ್ಟು ಸ್ಟೇಟ್ಮೆಂಟ್ಗಳು, ಮಾತುಗಳು ಬಿಜೆಪಿ ಲೀಡರ್ಸ್ಗಳದ್ದು ಇದೆ, ನಮಗೆಲ್ಲ ತಿಳಿದಿದೆ. ಈಗ ಸಾವಿರ ಕೋರ್ಟ್ಗೆ ಅವರು ಅರ್ಜಿ ಹಾಕೊಂಡಿರ್ಬೋದು. ನಾನು ಇಲ್ಲ ನೀವು ಏನಾದ್ರು ಒಂದು ಅಪರಾಧ ಮಾಡ್ಬಿಟ್ಟು ನಾವು ಅದನ್ನ ನಾನು ತಪ್ಪಾಗೋಯ್ತು ಅಂತ ಕ್ಷಮಿಸಕ್ಕಂತೂ ಈ ದೇಶದ ಕಾನೂನಲ್ಲಿ ಅವಕಾಶ ಇದೆಯೋ ಇಲ್ಲೋ ಅನ್ನೋದು ನೀವೆಲ್ಲ ವಿಮರ್ಶೆ ಮಾಡಬೇಕಾಗುತ್ತೆ. So the law has to take its own course. ಕಾನೂನು ಏನಿದೆ ಅದು ಇನ್ನ ನನಗೆ ಅವರು ರಿಪೋರ್ಟ್ ಕೊಟ್ಟಿದ್ದಾರೋ ಏನೋ ನನಗೆ ಗೊತ್ತಿಲ್ಲ. ಈ ಹೋಮ್ ಮಿನಿಸ್ಟರ್ದು ಒಂದು ಸ್ಟೇಟ್ಮೆಂಟ್ ಇತ್ತು, ನಾನು ರಿಪೋರ್ಟ್ ಜಲ್ದಿ ಕೂಡ ಕೇಳಿದ್ದೀನಿ ಅಂತ ರಿಪೋರ್ಟ್ ಇತ್ತು. ಆ ರಿಪೋರ್ಟ್ ಬರಲಿ, ಆ ರಿಪೋರ್ಟಲ್ಲಿ ಏನಿದೆ ಅಂತ ನಾವು ಗಮನಿಸೋಣ. ಯಾಕಂದ್ರೆ ಏನೇನು ಸತ್ಯಾಂಶ ಇತ್ತು ಅಂತ ನಮಗಿನ್ನ ಗೊತ್ತಿಲ್ಲ. ನಾವು ಮಾಧ್ಯಮದಲ್ಲಿ ಏನು ಬಂದಿದೆ ಅಷ್ಟು ಮಾತ್ರ ಗೊತ್ತಿದೆ. ನಾನು ಯಾವ ಆಫೀಸರ್ ಹತ್ರನೂ ನಾನು ಕೇಳಕ್ ಹೋಗಿಲ್ಲ, ನಾನು ಮಾತಾಡಕ್ ಹೋಗಿಲ್ಲ. ಬಟ್ ಒಳಗೆ ನ್ಯಾಯ ಉಳಿಬೇಕು, ಧರ್ಮ ಉಳಿಬೇಕು.
ಈಗ ನೀವು ಹೇಳಿರುವಂಥ ಕೇಳಿರುವಂಥ ಪ್ರಶ್ನೆಗೆ ನನಗೆ ನೇರ ಮಾಹಿತಿ ಇಲ್ಲ. ಆದರೆ ಒಂದು ತನಿಖೆ ಆಗ ಆಗುವಂಥದ್ದು ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿರ್ತಕ್ಕಂಥ ಒಂದು ಆರೋಪವನ್ನು ಅವರೆಲ್ಲ ಮಾಡಿದರು. ಈಗ ನಾವು ವಾಪಸ್ ತಗೊಳ್ತೀನಿ ಅಂತ ಹೇಳಿದ್ರೆ ನನಗೆ ನೋಡು ನೋಡುವಂಥದ್ದು ಅದ್ರಲ್ಲಿ ಯಾವುದೇ ರೀತಿಯ ಕಾನೂನಿನ ಚೌಕಟ್ಟಿನಲ್ಲಿ ಅದಕ್ಕೆ ನಾವು ಅವಕಾಶ ಕೊಡೋದು ಭಾಳ ಕಷ್ಟ ಆಗ್ತದೆ. ಯಾಕೆಂತ ಹೇಳಿದ್ರೆ ಯಾವ ಒಂದು ಸಂಚಲನ ಇಡೀ ದೇಶದಲ್ಲೇ ಮೂಡಿಸಿದ್ರು. ಈಗ ಮತ್ತೆ ನಾವು ಬಂದು ಅದು ಯಾರ್ದು ವಾಪಸ್ ತಗೊಳ್ಬೇಕು ಅಂತ ಹೇಳ್ತಾ ಇದ್ರು ನನಗೆ ಗೊತ್ತಿಲ್ಲ. ಕಂಪ್ಲೇನೆಂಟೇ ಹೇಳ್ತಾ ಇದ್ದಾರಾ ಅಥವಾ ಇನ್ನೊಬ್ರು ಬೇರೆ ಯಾರು ಹೇಳ್ತಾ ಇದ್ದಾರಾ ಗೊತ್ತಿಲ್ಲ. ಆದರೆ ತನಿಖೆ ಮುಂದುವರೆದಿದೆ. ತನಿಖೆ ಒಂದು ಕೊನೆಯ ಹಂತದಕ್ಕೆ ಹಂತಕ್ಕೆ ಬರ್ತಾ ಇರುವಂಥ ಅಂತ ಸನ್ನಿವೇಶದಲ್ಲಿ ಈಗ ಇದಕ್ಕೆಲ್ಲ ಬಹುಶಃ ಅವಕಾಶಗಳು ಸಿಗೋದಿಲ್ಲ. ಮತ್ತು ಇದಕ್ಕೆ ಯಾವುದೇ ರೀತಿಯ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಅವಕಾಶ ಇರೋದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಸರ್, ಯಾರು ಎಸ್ಕೇಪ್ ಆಗಕ್ ಆಗಲ್ವಾ ಸರ್ ಈ ಒಂದು ಪ್ರಕರಣಕ್ಕೆ ಸಂಬಂಧ?
ನೋಡಿ, ಎಸ್ಕೇಪ್ ಆಗೋದು ಪ್ರಶ್ನೆ ನನಗೆ ಗೊತ್ತಿಲ್ಲ. ಅದು ತನಿಖೆ ಅವರು ಇದರ ಪ್ರಕಾರ ಏನು ಮಾಹಿತಿಗಳು ಸಿಕ್ಕಿದೆ ಮತ್ತು ಈಗೇನು ಅವರು ಎಸ್ ಐ ಟಿ ಅವರು ಈಗಾಗಲೇ ಇನ್ವೆಸ್ಟಿಗೇಷನ್ ಮುಂದುವರಿಸಿದ್ದಾರೆ ಮತ್ತು ಇದರಲ್ಲಿ ಬೇರೆ ಇನ್ನೇನಾದರೂ ನಡೆದಿದೆಯಾ ಅಂತ ಅದನ್ನು ಕೂಡ ಎಲ್ಲ ಚೆಕಪ್ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ವರದಿ ಆಧಾರದ ಮೇಲೆ ತಗೊಳ್ತಾರೆ. ಯಾರು ಎಸ್ಕೇಪ್ ಆಗೋದು ಅಥವಾ ಹಿಡಿದಾಕೋದು ಅದು ಎರಡೂ ಕೂಡ ನನ್ನ ನಮ್ಮ ವ್ಯಾಪ್ತಿಗೆ ಬರಲ್ಲ, ಅದು ಎಸ್ ಐ ಟಿ ವ್ಯಾಪ್ತಿಗೆ ಬರ್ತದೆ. ಅವರಲ್ಲಿ ಯಾವುದೇ ರೀತಿಯ ರಾಜ್ಯ ಒಂದು ಹೇಳ್ತೀನಿ, ಯಾವುದೇ ರಾಜಕೀಯ ಒತ್ತಡ ಇಲ್ಲ ಅಥವಾ ಹಸ್ತಕ್ಷೇಪ ಇಲ್ಲ. ಅವರಿಗೆ ಇರುವಂಥ ಎವಿಡೆನ್ಸ್ ಮೇಲೆ ಮುಕ್ತವಾಗಿ ಯಾರೇ ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಾರನ್ನು ರಕ್ಷಣೆ ರಕ್ಷಿಸ್ತಕ್ಕಂಥ ಪ್ರಶ್ನೆನೂ ಇಲ್ಲ, ಅಥವಾ ಯಾರಿಗೊಬ್ರಿಗೆ ನಾವು ಅನಾವಶ್ಯಕವಾಗಿ ತೊಂದರೆ ಕೊಡಬೇಕು ಅಂತಲೂ ಇಲ್ಲ.
ನನಗೆ ಗೊತ್ತಿರುವ ಹಾಗೆ ಅವ್ರದ್ದು ಈಗ ತನಿಖೆ ಯಾವ ಹಂತದಲ್ಲಿ ನಾನು ಹೇಳಕ್ ಬರೋದಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಅವ್ರು ಹೇಳಬೇಕಾಗ್ತದೆ, ಗೃಹ ಸಚಿವರು ಹೇಳಬೇಕಾಗ್ತದೆ. ತನಿಖೆ ಅಂತೂ ನಡೀತಾ ಇದೆ. ಆದರೆ ಕೆಲವು ಅಂಶಗಳು ನಾವು ನೋಡಿದಾಗ ಅದು ಅಷ್ಟು ಸುಲಭವಾಗಿ ಅಷ್ಟು ಬೇಗ ಅದನ್ನು ತೀರ್ಮಾನ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ನನಗೆ ಅನಿಸುತ್ತೆ. ಇನ್ನೂ ತನಿಖೆ ಮಾಡತಕ್ಕಂಥ ಸಮಯ ಅವಕಾಶ ಬೇಕಾಗ್ಬೋದು ಅವ್ರಿಗೆ. ಆದರೆ ಅದೇನೇ ಇದ್ರೂ ಕೂಡ ಗೃಹ ಸಚಿವರು ತೀರ್ಮಾನ ಮಾಡ್ತಾರೆ.
ನನಗೆ.
ಓಕೆ, ನೋಡಿದ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳೋದನ್ನು ಕೂಡ ಕೇಳಿಸ್ಕೊಂಡ್ರಿ, ಮತ್ತೆ ಆರೋಗ್ಯ ಸಚಿವರು ಕೂಡ ಹೇಳೋದನ್ನ ನೀವು ಕೇಳಿಸ್ಕೊಂಡ್ರಿ.
ಎಸ್
ಏನು ನಮಗೆ ಗೊತ್ತಿಲ್ಲ ನಾವ್ ಹೇಳಕ್ಕಾಗಲ್ಲ, ನಮಗೆ ಗೊತ್ತಿಲ್ಲ ನಾವ್ ಹೇಳಕ್ಕಾಗಲ್ಲ ಅಂತಾರೆ ವಿನಃ ನಾವು ಹೇಳ್ಬೋದಾ ಅಥವಾ ಹೇಳಕ್ಕಾಗಲ್ವಾ ಅದು ಯಾರು ಓಪನ್ ಆಗಿ ಮಾತಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು observe ಮಾಡ್ತಾ ಇದ್ದೀನಿ.
D K D K Shivakumar ಅವ್ರು ಹೇಳಿದ್ರು, ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ ಅನ್ನುವಂತಾರೆ.
ಹ್ಮ್ ಹ್ಮ್ ಹಾ ತಿಮ್ಮಪ್ಪ ಅಂತ.
ಅಂದ್ರೆ ಧರ್ಮ ರಕ್ಷಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಅನ್ಯಾಯ ಆಗಿದೆಯೋ ಅಥವಾ ನ್ಯಾಯ ಸಿಕ್ಕಿದೆಯೋ ಏನೇ ಇದ್ರೂ ಕೂಡ, ಯಾಕಂದ್ರೆ ನಾನು ಅಧಿಕಾರಿಗಳಿಗೆ ಇನ್ನೂ ಕೂಡ ಕೇಳಿಲ್ಲ, ವರದಿ ಬಗ್ಗೆಯೂ ಕೂಡ ನಾನು ಏನು ಹೇಳಿಲ್ಲ.
ಹ್ಮ್
ಸಿ ಎಂ ಅವರಿದ್ದಾರೆ, ಒಂದು ಕಡೆ ಜಿ ಪರಮೇಶ್ವರ್ ಅವರಿದ್ದಾರೆ, ಅವರೆಲ್ಲ ನೋಡ್ಕೊಳ್ತಾರೆ ಅದನ್ನ. ನೋಡಿ, ನಾನು ಬರೀ ಮಾಧ್ಯಮಗಳಲ್ಲಿ ಏನೇನು ಬರ್ತಾ ಇದೆ ಅದನ್ನು ಮಾತ್ರ ವರದಿಯನ್ನು ಗಮನಿಸಿದ್ದೀನಿ, ಬಿಜೆಪಿ ನಾಯಕರು ಏನೇನು ಮಾತಾಡ್ತಾರೆ ಅದನ್ನು ಕೂಡ ಮಾತ್ರ ಗಮನಿಸಿದ್ದೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಡಿ ಸಿ ಎಂ ಅವರು ಹೇಳಿದ್ರು.
ಹ್ಮ್ ಎಸ್. ಅಂದ್ರೆ ಅವ್ರ ಲೆಕ್ಕಾಚಾರ ಹೆಂಗಿದೆ ಅಂದ್ರೆ, ಎಲ್ಲ ಭಗವಂತ ನೋಡ್ಕೋತಾನೆ, ಭಗವಂತನ ಮೇಲೆ ಭಾರ ಹಾಕಿದೀನಿ, ಅಣ್ಣಪ್ಪ ಸ್ವಾಮಿ ನೋಡ್ಕೋತಾನೆ, ಮಂಜುನಾಥ ಸ್ವಾಮಿ ನೋಡ್ಕೋತಾನೆ, ಹಿಂಗೆ ಈ ಲೆಕ್ಕಾಚಾರದಲ್ಲಿ ಇದ್ದಾರೆ.
ಹಾ, ಅಣ್ಣಪ್ಪ ಸ್ವಾಮಿ ನೋಡ್ತಾನೆ. ಹ್ಮ್
ಬಟ್ ನನಗೆ ಅನಿಸ್ತಾ ಇದೆ ಎಲ್ಲೋ ಒಂದು ಕಡೆ ನಾವು ಅನ್ಕೊಂಡಿದ್ದು ಏನ್ ಷಡ್ಯಂತ್ರ ಷಡ್ಯಂತ್ರ ಅಂತ ಅನ್ಕೊಂಡಿದ್ವಿ, ಅವೆಲ್ಲ ಉಲ್ಟಾ ಕೇಸ್ ಆಗೋಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್
ನೋಡೋಣ, ಹೇಳಕ್ಕಾಗಲ್ಲ ಹೆಂಗೆ ಅಂತ. ಇಲ್ಲಿ ಯಾ ಹ್ಮ್ ಕ್ಲೈಮ್ಯಾಕ್ಸ್ ಮಾತ್ರ ಹೇಳೋದಕ್ಕೆ ಬರೋದೇ ಇಲ್ಲ.
ಕ್ಲೈಮ್ಯಾಕ್ಸ್ ಹೇಳಕ್ಕಾಗಂಗಿಲ್ಲ ಅಂತಂದ್ರೆ ಈಗ ಈ ಸಿನಿಮಾಗಳಲ್ಲಿ ಕ್ಲೈಮ್ಯಾಕ್ಸ್ ಇಟ್ಟಿರ್ತಾರೆ, ಹೇಳಕ್ಕಾಗಂಗಿಲ್ಲ, ಯಾರು ಯಾವಾಗ ಏನಾಗ್ಬಿಡುತ್ತೋ ಗೊತ್ತಾಗೋದಿಲ್ಲ.
ಹೌದು ಹೌದು. ಹ್ಮ್
ಸಸ್ಪೆನ್ಸ್ ಕೂಡ ಇಟ್ಟಿರ್ಬೋದು.
ಎಸ್ S
Mostly S I T ವರದಿಯಲ್ಲಿ ಒಂದಿಷ್ಟು ಬೇರೆ ಬೇರೆ ರೀತಿಯಾದಂಥ ಸಸ್ಪೆನ್ಸ್ ಕೂಡ ಇರ್ಬೋದು, ಹೇಳಕ್ಕಾಗಲ್ಲ.
ಹ್ಮ್
ವರದಿ ಬಂದ ಮೇಲೆ ಗಮನಿಸಬೇಕಾಗಿರುವಂಥದ್ದು, ರಾಜ್ಯದ ಜನ, ಇಡೀ ದೇಶದ ಜನ ಕಾಯ್ತಾ ಇದ್ದಾರೆ ಎಸ್ ಐ ಟಿ ವರದಿಯಲ್ಲಿ ಯಾವ ರೀತಿಯಾದಂಥ ಟ್ವಿಸ್ಟ್ ಇರಬಹುದು, ಏನ್ ಕತೆ, ಯಾರ ಹೆಸರು ಉಲ್ಲೇಖ ಆಗಿರ್ಬೋದು, ಏನು ಅದೆಲ್ಲವೂ ಕೂಡ ನೋಡೋಣ ರೀ.
ಹ್ಮ್ ಎಸ್ ಹ್ಮ್
ವರದಿ ಬಂದ ಮೇಲೆ ನೋಡೋಣ. ವರದಿ ಬರೋಕ್ಕಿಂತ ಮುಂಚೆ ನಾವು ನೀವು ಮಾತಾಡೋದು ಎಲ್ಲವೂ ಕೂಡ ವೇಸ್ಟ್ ಒಂದು ರೀತಿಯಾಗಿ.
ವೇಸ್ಟ್.